ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತೇನಾದರೂ ಡಿಫ್ರೆಂಟ್ ಆಗಿರೋ ಪಲ್ಯ ಅಂತ ತಿನ್ನಂಗೈತ್ರಿ, ಅದಕ್ಕೆ ಇವತ್ತು ನಾನು ಮಿಕ್ಸ್ ವೆಜಿಟೇಬಲ್ ಮಸಾಲ ಅಥವಾ ಕರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಮತ್ತು ನೀವು ಹೆಂಗೆ ಮಾಡ್ತೀರ ಅಂತೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಎರಡು ಗ್ಲಾಸ್ ಆಗಷ್ಟು ನೀರನ್ನು ಕುದಿಯೋಕಿಟ್ಟಿದ್ದೆ. ಅದಕ್ಕೊಂದು ಮೀಡಿಯಮ್ ಸೈಜ್ ಆಲೂಗಡ್ಡೆಯನ್ನು ಈ ರೀತಿ ದಪ್ಪ ದಪ್ಪಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಕುಲಿ ಫ್ಲವರನ್ನು ಹಾಕಿದ್ದೀನಿ. ಎಲ್ಲ ಒಂದು ಒಂದೊಂದು ಬೌಲ್ ಆಗಷ್ಟು ಹಾಕಿದ್ದೀನಿ ರೀ ನಾನು. ನೋಡಿ, ಒಂದು ಕ್ಯಾರೆಟನ್ನು ಹಾಕಿದ್ದೀನಿ, ಒಂದು ಬೀನ್ಸನ್ನು ಹಾಕಿದ್ದೀನಿ. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು ಅರ್ಧ ನಿಮಿಷ ಆಗಷ್ಟೇ ಈ ರೀತಿ ಮಿಕ್ಸ್ ಮಾಡಿ ಅದನ್ನು ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಒಂದು ಅರ್ಧ ನಿಮಿಷ ಆಗಷ್ಟೇ ಈ ರೀತಿ ಸ್ಪೂನಿಂದ ಕಂಟಿನ್ಯೂ ಆಗಿ ಕೈ ಆಡಿಸ್ತೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟಿನಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇದನ್ನೊಂದು ಸ್ವಲ್ಪ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಒಂದು ಕಡಾಯಿಗೆ ನಾನು ದೊಡ್ಡ ಸೈಜದ ಈರುಳ್ಳಿತ್ತು, ಅರ್ಧ ಈರುಳ್ಳಿಯನ್ನು ಈ ರೀತಿ ದಪ್ಪ ದಪ್ಪಾಗಿ ಅವು ಪೀಸ್ಗಳನ್ನ ಓಪನ್ ಮಾಡ್ಕೊಂಡಿದ್ದೀನಿ ರೀ. ಒಂದು ಕ್ಯಾಪ್ಸಿಕಮನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿನಿ. ಹೈ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತೊಗೋತೀನಿ ರೀ. ಅಂದ್ರೆ ಆ ಈರುಳ್ಳಿ ಮತ್ತು ಕ್ಯಾಪ್ಸ್ ಸಾರಿ ಕ್ಯಾಪ್ಸಿಕಮ್ ಕ್ರಿಸ್ಪಿನೆಸ್ ಇರಬೇಕು, ತುಂಬಾ ಏನೋ ಬೇಯಿಸ್ಬಿಟ್ಟು ಅಂದ್ರೆ ಹುರಿದ್ಬಿಟ್ಟು ತೊಗೋಬಾರ್ದು. ನೋಡಿರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಸ್ಪಾಟ್ಸ್ ಬರೋವರೆಗೂ ಹುರಿದ್ರೆ ಸಾಕ್ರಿ. ಈಗ ಇದನ್ನೊಂದು ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ಅರ್ಧ ಈರುಳ್ಳಿ ಒಂದು ಕ್ಯಾಪ್ಸಿಕಮನ್ನು ಹಾಕಿದ್ದೀನಿ ರೀ. ನೋಡಿ, ಇದನ್ನು ಸೈಡಿಗೆ ಇಡ್ತೀನಿ. ಈಗ ವೆಜಿಟೇಬಲ್ಸನ್ನು ನೀರಲ್ಲಿ ಕುದಿಯೋ ನೀರಲ್ಲಿ ಹಾಕಿ ತೊಗೊಂಡಿದ್ದಲ್ಲ ರೀ, ಇವನ್ನೂ ಹುರಿದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಫಸ್ಟ್ ಇದಕ್ಕೊಂದು ಸ್ವಲ್ಪ ನೀರಿನ ಅಂಶ ಐತಿ, ಹಾಗೇನೇ ಹೈ ಫ್ಲೇಮ್ದಲ್ಲಿ ಇಟ್ಟಿನಿ ಒಂದು ಅರ್ಧ ನಿಮಿಷ ಆಗಷ್ಟು ಹುರ್ಕೋತೀನಿ ರೀ. ಅಂದ್ರೆ ಅದು ನೀರೆಲ್ಲ ನೋಡಿರಿ, ಆ ನೀರಿನ ಅಂಶ ಹೋದ್ಮೇಲೆ ನಾನು ಮತ್ತೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ, ಅದು ಕ್ಲಿಪ್ ಮಿಸ್ ಆಗೈತೆ ರೀ, ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕಿ ಹುರ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿ ಬಟಾಣಿನೂ ಬರ್ತಿದ್ದೆ ರೀ, ಅದನ್ನೂ ಅದ್ರೊಳಗನೆ ಹಾಕಿಬಿಟ್ಟು ಹುರಿತಾ ಇದ್ದೀನಿ ರೀ. ನೋಡಿ, ಸ್ವಲ್ಪ ಸ್ವಲ್ಪ ಅದಕ್ಕೂ ಮೇಲ್ಗಡೆ ಸಣ್ಣ ಸಣ್ಣ ಸ್ಪಾಟ್ ಬರೋ ಸ್ಪಾಟ್ಸ್ ಬರೋವರೆಗೂ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಈ ರೀತಿ ನೋಡಿ, ಅವು ಸ್ವಲ್ಪ ಬಿಸಿ ನೀರಾಗ ಕುದಿ ನೀರಾಗ ಹಾಕಿದ್ಮೇಲೂ ಸಾಫ್ಟ್ ಆಗಿದ್ದು. ನೋಡಿ, ಈಗ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಆ ಕ್ಯಾಪ್ಸಿಕಮ ಈರುಳ್ಳಿನೂ ಹತ್ರ ಹಾಕೀನಿ ರೀ. ನೋಡಿ, ನಾನು ಇದನ್ನು ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೋಡಿ ಈಗ ಇದನ್ನು ಮುಚ್ಚಿಡ್ತೀನಿ ರೀ. ಅವಾಗ ಏನಾಗ್ತೈತೆ, ಅವು ಉಮ್ಗೊಯ್ದು ಇನ್ನಷ್ಟು ಸಾಫ್ಟ್ ಆಗ್ತಾವೆ ರೀ. ಒಂದು ಐದು ನಿಮಿಷ ಈ ರೀತಿ ಪ್ಲೇಟನ್ನು ಮುಚ್ಚಿ ಕವರ್ ಮಾಡಿಡ್ತೀನಿ ರೀ. ಐದು ನಿಮಿಷ ಆಗ್ಯದ ನೋಡಿರಿ. ಐದು ನಿಮಿಷ ಆದಮೇಲೆ ಇನ್ನೂ ಸಾಫ್ಟ್ ಆಗ್ಯದ ನೋಡಿರಿ. ಈ ರೀತಿ ಹುರಿದು ಮುಚ್ಚಿಟ್ರೆ ಏನಾಗ್ತದೆ ರೀ, ಅದು ಉಮ್ಗೊಯ್ದು ಎಲ್ಲ ವೆಜಿಟೇಬಲ್ಸ್ ಇನ್ನಷ್ಟು ಸಾಫ್ಟ್ ಆಗ್ತಾವೆ ರೀ. ಈಗ ಅದ ಕಡಾಯಿಗೆ ನಾನಿಲ್ಲಿ ಒಂದು ಸ್ವಲ್ಪ ಪನ್ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೊಂಚೂರು ಎಣ್ಣೆ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡಿ ತೊಗೋತೀನಿ ರೀ. ಪನ್ನೀರ್ ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು. ನೋಡಿ, ಈ ರೀತಿ ಸ್ವಲ್ಪನೇ ಒಂದು ಎರಡು ನಿಮಿಷ ಹೈ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಈ ರೀತಿ ಲೈಟಾಗಿ ಇಷ್ಟಿಷ್ಟು ಕೆಂಪು ಕಲರ್ ಆದ್ರೆ ಸಾಕು ರೀ. ನೋಡಿ, ಗ್ಯಾಸನ್ನು ಆಫ್ ಮಾಡ್ತೀನಿ. ಈ ಪನ್ನೀರನ್ನು ಆ ಎಲ್ಲ ವೆಜಿಟೇಬಲ್ಸ್ ಇರೋ ಪ್ಲೇಟಿಗೆ ಹಾಕೋತೀನಿ ರೀ ನಾನು. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಈಗ ಮಸಾಲೆ ರೆಡಿ ಮಾಡ್ಕೋತೀನಿ ರೀ. ಈಗ ಮಿಕ್ಸಿ ಜಾರಿಗೆ ನಾನು ಎರಡು ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕೋರಿ, ಸ್ವಲ್ಪ ಹಸಿ ಶುಂಠಿ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಒಂದು ಎಂಟರಿಂದ ಹತ್ತು ಎಸಳನ್ನು ಹಾಕಿದ್ದೀನಿ ನಾನು. ಇದಕ್ಕೊಂದು ಮೂರು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಕಲರ್ ಚೆನ್ನಾಗಿ ಬರ್ತದೆ ಅಂತೇಳಿ ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ ರೀ, ಅದನ್ನು ಹಾಕಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಕಾಜುವನ್ನು ಹಾಕಿದ್ದೀನಿ. ನೋಡಿ, ಈಗ ಇದನ್ನು ರುಬ್ಕೊಂಡ್ಬಿಟ್ಟು ಬರ್ತೀನಿ ರೀ. ನೋಡಿ, ನೀರು ಹಾಕ್ತೇನೆ ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ಫೈನ್ ಪೇ ನೋಡಿರಿ, ಆ ಮೆಣಸಿನ್ಕಾಯ್ದಿಂದ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಈ ರೀತಿ ಫೈನ್ ಪೇಸ್ಟ್ ಆದ್ರೆ ಗ್ರೇವಿ ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ. ಇದನ್ನು ಸೈಡಿಗೆ ಇಡ್ತೀನಿ. ಇಲ್ಲೊಂದು ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ತೊಗೊಂಡಿದ್ದೀನಿ. ಇದನ್ನು ಚಾಣಿ ಒಳಗೆ ಹಾಕಿ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿನಿ, ಮತ್ತು ಸಪ್ಪಗಿರೋ ಮೊಸರನ್ನೇ ತೊಗೊಂಡಿದ್ದೀನಿ ರೀ. ಇದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ದೊಡ್ಡ ಸ್ಪೂನಿಂದನೇ ಅರ್ಧ ಸ್ಪೂನ್ ಹಾಕೀನಿ ರೀ. ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಮಸಾಲೆ ಎಲ್ಲ ಮೊಸರಿನಲ್ಲಿ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಇದನ್ನು ನೋಡಿ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಸೈಡಿಗೆ ಇಡ್ತೀನಿ. ಇನ್ನೊಂದು ಒಣ ಮಸಾಲೆಯನ್ನು ಸ್ವಲ್ಪ ಮಾಡ್ಕೋತಿದ್ದೀನಿ. ಈ ಮಿಕ್ಸಿ ಜಾರ್ಗೆ ಒಂದು ಕಾಡು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ರೀ. ಬಡಿ ಇಲಾಚಿ ಅಂತಲೂ ಕರೀತಾರೆ. ಒಂದು ಸ್ವಲ್ಪ ದಾಲ್ಚಿನ್ನಿ, ಎರಡು ಇವು ಸಣ್ಣ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಐದರಿಂದ ಆರು ಕಾಳು ಮೆಣಸು, ಒಂದು ನಾಲ್ಕು ಲವಂಗನ ಹಾಕ್ತಾಯಿದ್ದೀನಿ ರೀ. ಅದನ್ನು ಗ್ರೈಂಡ್ ಮಾಡ್ಕೊಂಡ್ರಿ. ಇಲ್ಲ ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತೊಗೊರಿ. ಈ ರೀತಿ ತರಿ ತರಿಯಾಗಿಯೇ ಗ್ರೈಂಡ್. ಈ ರೀತಿ ಮಸಾಲೆದಿಂದನೂ ಆ ಗ್ರೇವಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಕಡಾಯಿಗೆ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ವಲ್ಪ ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇವೆರಡೂ ಬಿಸಿ ಆಗಲಿ ರೀ. ಬಿಸಿ ಆದಮೇಲೆ ಅರ್ಧ ಸ್ಪೂನಾಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಫ್ರೈ ಆಗಲಿ ರೀ. ಜೀರಿಗೆ ಫ್ರೈ ಆದಮೇಲೆ ಆ ಉಳಿದಿರೋ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಈರುಳ್ಳಿಯನ್ನು ಸಾಫ್ಟಾಗಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಹೈ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸಿದ್ದೀನಿ ರೀ ನಾನು. ಈಗ ಮಾಡಿಟ್ಕೊಂಡಿರುವಂಥ ಮಸಾಲೆ, ಒಣ ಮಸಾಲೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಅದನ್ನೂ ಎಣ್ಣೆಯಲ್ಲಿ ಬೇಯಿಸ್ಬಿಟ್ಟು ತೊಗೋಬೇಕು ರೀ. ಎಣ್ಣೆಯಲ್ಲಿ ಬೇಯ್ದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಸೀದೋಗ್ತೈತಿ. ಕಂಟಿನ್ಯೂ ಆಗಿ ಕೈ ಆಡಿಸ್ರಿ. ಹೈ ಫ್ಲೇಮ್ ಇತ್ತಂದ್ರೆ, ಇಲ್ಲಾಂದ್ರೆ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಹಾಕ್ರಿ. ಈಗ ಮೊಸರಿನಲ್ಲಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಟು ಹಾಕ್ರಿ, ಇಲ್ಲಾಂದ್ರೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹಾಕಿ ಮತ್ತು ಗ್ಯಾಸನ್ನು ಮಿಕ್ಸ್ ಮಾಡಿದ್ಮೇಲೆ ಹಾಕೋರಿ. ಆ ಟೊಮ್ಯಾಟೋದು ಏನು ರುಬ್ಕೊಂಡಿನಲ್ರಿ, ಆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಹಾಕ್ರಿ. ನಾನು ಲೋ ಫ್ಲೇಮ್ದಲ್ಲಿಟ್ಟನೆ ಹಾಕತ್ತೀನಿ. ಈಗ ಎಣ್ಣೆಯಲ್ಲೇ ಅದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ನಾನು ಒಂದು ನಿಮಿಷ ಆಗಷ್ಟು ಕಂಟಿನ್ಯೂ ಆಗಿ ತಿರುವಾಡಿ ಬಿಟ್ಟು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ ಎರಡು ನಿಮಿಷ ಆಗಷ್ಟು ಬೇಯಿಸ್ಕೋತೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದು ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಬೇಕು ರೀ. ನೋಡಿ, ಎಣ್ಣೆ ಎಲ್ಲ ಸಪ್ರೇಟ್ ಆಗೈತಂದ್ರೆ ಮಸಾಲೆ ಚೆನ್ನಾಗಿ ಬೇಯ್ತದೆ. ಎಷ್ಟು ಮಸಾಲೆ ಚೆನ್ನಾಗಿ ಬೇಯ್ತದಲ್ಲ ಗ್ರೇವಿ ಟೇಸ್ಟು ಅಷ್ಟೇ ಚೆನ್ನಾಗಿ ಆಗ್ತದೆ ರೀ. ಒಂದು ಸ್ಪೂನಾಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸ್ಪೂನಾಗಷ್ಟೇ ಕಸೂರಿ ಮೆಂತಿ ಹಾಕೊಂಡ್ರಿ. ಈ ರೀತಿ ಗ್ರೇವಿಗೆ ಕಸೂರಿ ಮೆಂತಿ ಇದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಈಗ ಅದನ್ನೂ ಮಿಕ್ಸ್ ಮಾಡ್ಕೊಂಡೇನಿ ರೀ. ನೋಡಿ, ಈಗ ಇದು ಮಿಕ್ಸ್ ಮಾಡಿದ್ಮೇಲೆ ಆ ಎಲ್ಲ ಹುರಿದು ಇಟ್ಕೊಂಡಿರುವಂಥ ವೆಜಿಟೇಬಲ್ಸನ್ನು ಹಾಕೊಂಡ್ರಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ ಮಸಾಲೆ ಒಳಗೆ ಎಲ್ಲ ವೆಜಿಟೇಬಲ್ಸು ಮಿಕ್ಸ್ ಆಗಲಿ ರೀ. ನೋಡಿ, ಗ್ರೇವಿಗಾಗಿ ನೀರನ್ನು ನೋಡಿಬಿಟ್ಟು ಹಾಕೋರಿ. ತುಂಬ ತೆಳುವೂ ಮಾಡಬಾರ್ದು ರೀ, ತುಂಬ ಗಟ್ಟಿನೂ ಮಾಡಬಾರ್ದು. ಆ ರೀತಿ ನೋಡಿ ಹಾಕೋರಿ. ನಾನು ಮಿಕ್ಸಿ ಜಾರಿಗೆನೇ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ತುಂಬಾ ಗಟ್ಟಿ ಅನ್ಸಕತ್ತದ ನನಗೆ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತೀನಿ ರೀ, ಇನ್ನೊಂದು ಎರಡು ಮೂರು ಸ್ಪೂನ್ ಆಗಷ್ಟೇ. ನೋಡಿ, ಇದನ್ನೇ ವೆಜಿಟೇಬಲ್ಸ್ ಎಲ್ಲನೂ ಹುರಿದದ ಚೆನ್ನಾಗಿ ಬೇಯ್ದಿರ್ತಾವೆ ರೀ. ತುಂಬ ಹೊತ್ತು ಇದನ್ನೇನು ಬೇ ಕುದಿಸ್ಬಿಟ್ಟು ತೊಗೊಳೋದೇನಿಲ್ಲ ರೀ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೋತೀನಿ ಅಷ್ಟೇ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟು ಬೇಯ್ದ್ರೆ ಸಾಕ್ರಿ. ಇನ್ನಷ್ಟು ಅದು ಮಸಾಲೆ ಎಲ್ಲ ಹಿರ್ಕೊಂಡು ವೆಜಿಟೇಬಲ್ಸ್ ಸಾಫ್ಟೂ ಆಗ್ಯಾವ ನೋಡಿ, ಚೆನ್ನಾಗಿ ಕುದ್ದದ್ರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮಿಕ್ಸ್ ವೆಜಿಟೇಬಲ್ ಕರಿ ರೆಡಿ ಆಗ್ಯದ ರೀ. ಇದು ನಾನು ರೋಟಿ ಕುಲ್ಚಾ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಅದು ಯಾವುದೂ ನಿಮಗೆ ಇಷ್ಟ ಇಲ್ಲ, ಮೈದಾ ಹಿಟ್ಟಿನ ಬೇಡ ಅಂತಂದ್ರೆ ನೀವು ಗೋಧಿ ಹಿಟ್ಟಿನ ಬಿಸಿ ಬಿಸಿ ಹಿಟ್ಟು ಹಚ್ಚಿ ಚಪಾತಿ ಮಾಡ್ಕೊಂಡು ಅದ್ರ ಜೊತೆ ತಿನ್ನಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.